ಬಂದ ತಕ್ಷಣ ಹೆದರ್ಕೊಂಡ್ಬಿಟ್ಟೆ. ಇದು ಸೆಕೆಂಡ್ ಟೈಮ್ ನಾನು ಹೆದರ್ತಾ ಇರೋದು.
Hi guys, welcome back to my channel. I am Gayana Priya. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ನನ್ನ ಹಿಂದಿನ ವೀಡಿಯೋದಲ್ಲಿ ನಾನು ಹೇಳಿದ್ದೆ ಸ್ವಿಮ್ಮಿಂಗ್ ಪೂಲ್ಗೆ ಹೋಗಿ ಬೀಳ್ತೀವಿ ಅಂತ. ಸೊ ಬಂದಿದ್ದೀವಿ, ಎಂಜಾಯ್ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ನನಗೆ ಸ್ವಿಮ್ಮಿಂಗ್ ಬರಲ್ಲ, ಬಟ್ ಅಂದರೂ ತುಂಬಾ ಎಂಜಾಯ್ ಮಾಡಿದೆ. ಸ್ವಿಮ್ಮಿಂಗ್ ಒಂದು ಕಲಿಬೇಕು guys. Hello guys, full enjoy ಮಾಡ್ತಾ ಇದ್ದೀನಿ, ಸಕ್ಕತ್ತಾಗಿದೆ.
Hello guys, come on, let me show you the night life in Goa.
Guys, night view ಈ ರೀತಿ ಕಾಣುತ್ತೆ. ವಿಡಿಯೋದಲ್ಲಿ ಚೆನ್ನಾಗಿ ಕಾಣದೇ ಇರ್ಬೋದು, but reality just awesome. Guys, ನಾವೀಗ ರೆಸಾರ್ಟ್ ಹೊರಗಡೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಎಕ್ಸಿಟ್ ಆಗ್ತಾ ಇರೋದು. ಎಕ್ಸಿಟ್ ಆಗಬೇಕಾದ್ರೆ ಅಲ್ಲಿ ಕ್ರಿಸ್ಮಸ್ ಡೆಕೋರೇಷನ್ಸ್ ಎಲ್ಲ ಮಾಡಿದ್ದಾರೆ. ಸಖತ್ತಾಗಿದೆ ನೋಡೋಕ್ಕೆ ಗೈಸ್ ಇದು. ಗೈಸ್, ಗೋವಾ ನೈಟ್ ಲೈಫ್ ನೀವು ನೋಡಬೇಕಾ? ನೋಡಿ ಹೀಗೆ ಕಾಣುತ್ತೆ. Night twelve o'clock, one o'clock, two o'clock ಆದರೂ ಇದೇ ರೀತಿ ಇರುತ್ತೆ. ಗೈಸ್, ಅಲ್ಲೇ ನಿಯರ್ ಬೈ ಒಳ್ಳೆ ಟೀ ಕುಡಿತಾ ಇದ್ದೀನಿ. ನಮಸ್ತೆ ಅಂತ ಹೋಟೆಲ್ ನೇಮು, ತುಂಬ ಫೇಮಸ್ಸು ಆ ಒಂದು ಬಾಗಾ ರೋಡಲ್ಲಿ.
ಗೈಸ್, ನಾವು ಲಾಸ್ಟ್ ಇಯರ್ ಬಂದಿದ್ದೆ ಅಂತ ಹೇಳಿದ್ನಲ್ಲ, ಅದು ಎದುರುಗಡೆ ಇಲ್ಲೇ ನಾವು ಇದ್ದಿದ್ದು. ಇದು ತುಂಬಾ ಚೆನ್ನಾಗಿದೆ. ಬಾಗಾಗೆ ಇನ್ನೂ ಇನ್ನೂ ಹತ್ರ ಸಖತ್ತಾಗಿದೆ. ಇವತ್ತಂತೂ ಚೆನ್ನಾಗಿ ಡೆಕೋರೇಷನ್ಸ್ ಎಲ್ಲ ಮಾಡಿದ್ದಾರೆ.
ಗೈಸ್, ಆ್ಯಕ್ಚುಲಿ ಇವತ್ತು ಕ್ರೌಡ್ ಕಡಿಮೆ ಇದೆ, ಬಟ್ ಥರ್ಟಿ ಫಸ್ಟ್ಗೆ ತುಂಬಾ ಕ್ರೌಡ್ ಜಾಸ್ತಿ ಆಗುತ್ತೆ ಅಂದ್ಕೋತೀನಿ. ಗೈಸ್, ನಾವು ಬಾಗಾ ಬೀಚ್ ಹತ್ರ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇದು beach entrance. Full lightings, full ಜೋರಾಗಿತ್ತು, music ತುಂಬ ಲೌಡಾಗಿತ್ತು. ಅದಕ್ಕೆ ನಾನು ಮ್ಯೂಟ್ ಮಾಡಿದ್ದೀನಿ. ಆ್ಯಕ್ಚುಲಿ ನನಗೆ ಸ್ವಲ್ಪ ಇರಿಟೇಟ್ ಆಗ್ತಿತ್ತು, ಅಷ್ಟೊಂದು ಲೌಡ್ ಮ್ಯೂಸಿಕ್ ಇತ್ತು. ಆಮೇಲೆ ಅಡ್ಜಸ್ಟ್ ಆಯಿತು ಆ ಮ್ಯೂಸಿಕ್ಕಿಗೆ.
ಆ್ಯಕ್ಚುಲಿ ಗೈಸ್, ತುಂಬಾ ಎಂಜಾಯ್ಮೆಂಟ್ ಆಯಿತು, ತುಂಬ ಎಂಜಾಯ್ ಮಾಡಿದ್ವಿ. ಅಲ್ಲೇ ಬೀಚ್ ಹತ್ರ ವಾಕ್ ಮಾಡಿಕೊಂಡು ಅಲ್ಲೇ ಟೈಮ್ ಸ್ಪೆಂಡ್, ತುಂಬ ಹೊತ್ತು ಅಲ್ಲೇ ಇದ್ವಿ ಟೈಮ್ ಸ್ಪೆಂಡ್ ಮಾಡಿಕೊಂಡು. ತುಂಬ ಹಸಿವಾಗಿತ್ತು, ಸೊ ಅಲ್ಲೇ ಕುತ್ಕೊಂಡ್ವಿ. ಬೀಚ್ ಮುಂದೆ ಏನಾದರೂ ಆರ್ಡ್ರ್ ಮಾಡಿಕೊಂಡು, ಫಿಶ್ಶು ಇಲ್ಲಾಂದರೆ ಚಿಕನ್ ಏನಾದರೂ ಆರ್ಡ್ರ್ ಮಾಡಿಕೊಂಡು ತಿನ್ನೋಣ ಅಂತ ಕುತ್ಕೊಂಡ್ವಿ. ಪ್ರೈಸ್ ಮಾತ್ರ ಸಿಕ್ಕಾಪಟ್ಟೆ ಹೈ ಇತ್ತು, ಯಾಕಂದರೆ ನ್ಯೂ ಇಯರ್ ವೀಕ್ ಅಲ್ವಾ, ತುಂಬಾ ಹೈ ಇಟ್ಟಿದ್ರು ಪ್ರೈಸ್ಗಳು.
ಗೈಸ್, ನೋಡಿದ್ರಲ್ಲ ಗೋವಾ ನೈಟ್ ಲೈಫ್ ಹೇಗಿತ್ತು ಅಂತ, ಸಖತ್ತಾಗಿತ್ತು. ಸೊ ಇವಾಗ ತುಂಬ ಸುಸ್ತಾಗಿದೆ. ಈಗ ಮತ್ತೆ ವಾಪಸ್ ರೆಸಾರ್ಟಿಗೆ ಬಂದಿದ್ದೀವಿ. ಏನಾದರೂ ತಿಂದು ರೆಸ್ಟ್ ಮಾಡ್ತೀವಿ. All already night twelve thirty ಆಗ್ತಾಯಿದೆ ಈಗ, ಅಂದರೂ ಜನ ಬರ್ತಾನೇ ಇದ್ದರು. ಅಷ್ಟೇ ಗೈಸ್, ಈಗ ಹೋಗಿ ರೆಸ್ಟ್ ಮಾಡ್ತೀವಿ. ಮತ್ತೆ ಈ ವಿಡಿಯೋನ ನಾಳೆ ಕಂಟಿನ್ಯೂ ಮಾಡ್ತೀನಿ. Take care, love you all.
Hi guys, good morning, welcome back. Guys, it's another day at this resort and I am continuing this vlog.
Already ನಿಮ್ಮೆಲ್ಲರಿಗೂ ಗೊತ್ತಿದೆ ನಾನು ಗೋವಾಕ್ಕೆ ಬಂದಿದ್ದೀನಿ ಅಂತ. ನಿನ್ನೆನೂ ನಾನು ರೆಸಾರ್ಟ್ ಚೆಕ್ ಇನ್ ಆಗಿದ್ದೆ. ಅಲ್ಲಿ ಲೇಕ್ ವ್ಯೂ ಹಟ್ಟಲ್ಲಿದ್ದೆ. ಸೊ ನಾನಿವಾಗ ಇಲ್ಲಿ ಕೂತಿದ್ದೀನಲ್ಲ, ಇದೇ ಹಟ್ಟಲ್ಲಿದ್ದೀನಿ. ಇವಾಗ ಮತ್ತೆ ಚೆಕ್ಔಟ್ ಆಗಿ ಸೇಮ್ ರೆಸಾರ್ಟಲ್ಲಿ ಪೂಲ್ ವ್ಯೂ ರೂಮ್ ಏನಿದೆ ಅಲ್ಲಿ ಚೆಕ್ ಇನ್ ಆಗಬೇಕು. ಪೂಲ್ ವ್ಯೂ ರೂಮ್ ತುಂಬಾ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ let see ಹೇಗಿದೆ ಅಂತ ನೋಡೋಣ.
ಗೈಸ್, ಇವಾಗ ಪೂಲ್ ವ್ಯೂ ರೂಮ್ಗೆ ನಾವು ಎಂಟ್ರಿ ಆಗ್ತಾ ಇರೋದು. ಇದು ಎಂಟ್ರೆನ್ಸು. ಆ ಕಡೆ ಸೈಡ್ ಆಪೋಸಿಟ್ ಸೈಡ್ ಏನಿದೆ ಅದು ಲೇಕ್ ವ್ಯೂ ಹಟ್ಗಳು.
ವ್ಯೂ ರೂಮ್ ಹೇಗಿದೆ ಅಂತ ತೋರಿಸ್ತೀನಿ ಅಂತ ನಾನು ಹೇಳಿದ್ನಲ್ಲ, ಸೊ ಬನ್ನಿ.
ಗೈಸ್, ಆಸಮ್ ಆಗಿದೆ. ಆ ಕಡೆ ಸೈಡು ಪೂಲ್ ನೋಡಿಕೊಂಡು ತಿಂದ್ಕೊಂಡು ಕೂರೋದಕ್ಕೆ ಬಾಲ್ಕನಿ ಇದೆ, ಸಖತ್ತಾಗಿದೆ. ಗೈಸ್, ಆಪೋಸಿಟ್ ಸೈಡು ಕ್ಯೂಟ್ ಆಗಿರೋ ಕಿಚನ್ ಕೊಟ್ಟಿದ್ದಾರೆ. ಒಂದು ಸಿಂಕ್ ಇದೆ, ಆಮೇಲೆ ಕೆಟಲ್ ಇದೆ ವಾಟರ್ ಹೀಟ್ ಮಾಡ್ಕೊಳ್ಳೋದಕ್ಕೆ, ಕಾಫಿ ಮಾಡ್ಕೊಳ್ಳೋದಕ್ಕೆ. ಆಮೇಲೆ ಅಪ್ ಆ ಕಡೆ ವಾಶ್ರೂಮ್ ಇದೆ. ಈ ಕಡೆ ಸೈಡ್ ಬಂದರೆ ಬಾಲ್ಕನಿ ಇದೆ. ಬಾಲ್ಕನಿ ಹೊರಗಡೆಯಿಂದ ಪೂಲ್ ವ್ಯೂ ಕಾಣುತ್ತೆ. ಸಖತ್ತಾಗಿದೆ, ಸೂಪರ್ ಆಗಿದೆ. ನೈಟ್ ಟೈಮು ಭಾಳ ಹೊತ್ತು ಅಲ್ಲೇ ಕುತ್ಕೊಂಡು ಏನಾದರೂ ತಿನ್ಕೊಂಡು ವ್ಯೂನ ಎಂಜಾಯ್ ಮಾಡ್ಬೋದು.
ಸಖತ್ತಾಗಿದೆ ಗೈಸ್, ರೂಮ್ ಮಾತ್ರ ಎಕ್ಸ್ಟ್ರಾರ್ಡಿನರಿ ಆಗಿದೆ. ಗೋವಾ ವಲ್ಲಭ ಚುಮ್ಮ. ಗೈಸ್, ರೂಮ್ ಹೇಗಿದೆ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಈ ಕಂಪ್ಲೀಟ್ ರೆಸಾರ್ಟ್ ತುಂಬಾ ಇಷ್ಟ ಆಯಿತು. ನೆಕ್ಸ್ಟ್ ಟೈಮ್ ಗೋವಾಗೆ ಬಂದರೆ ಡೆಫಿನೆಟ್ಲಿ ನಾನು ಇಲ್ಲೇ ಬುಕ್ ಮಾಡ್ಕೊಂಡು ಬರ್ತೀನಿ. ಗೈಸ್, ಆ ರೂಮಿಂದ ಈ ರೂಮ್ಗೆ ಶಿಫ್ಟ್ ಆದ್ವಿ. ರೂಮ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ನಾನು ಹೀಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾ ಇದ್ದೀನಿ, ಯಾಕಂದರೆ ಮತ್ತೆ ಈವ್ನಿಂಗಿಂದ ಬೇರೆ ಬೇರೆ ಪ್ಲ್ಯಾನ್ಸ್ ಎಲ್ಲ ಇದೆ. ತುಂಬ ಚೆನ್ನಾಗಿರೋ ಪ್ಲ್ಯಾನ್ಸ್ ಇದೆ. ವಿಡಿಯೋ ಎಂಡ್ ತನಕ ನೋಡಿ, ಎಲ್ಲೂ ಮಿಸ್ ಮಾಡಬೇಡಿ. ತುಂಬ ಇಂಟ್ರೆಸ್ಟಿಂಗ್ ಇದೆ. ಗೈಸ್, ನಾವು ಹೋಗ್ತಾ ಇದ್ದೀವಿ ಇವಾಗ ಫಿಶ್ ಊಟಕ್ಕೆ. ಈ ಹೋಟೆಲ್ ಸಜೆಸ್ಟ್ ಮಾಡಿದ್ದು ನಮ್ಮ ದೊಡ್ಡಣ್ಣ. ಸೊ ಅದನ್ನು ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿಂದ ಒಂದು ಟ್ವೆಂಟಿ ಮಿನಿಟ್ಸ್ ಅನಿಸುತ್ತೆ. ಹೇಗಿದೆ ಊಟ ನೋಡೋಣ. ತುಂಬ ಚೆನ್ನಾಗಿದೆ ಅಂತ ಅಣ್ಣ ಹೇಳಿದ್ದ. ಸೊ let's see, ನೋಡೋಣ ಟೇಸ್ಟ್ ಹೇಗಿದೆ ಅಂತ.
ಎಷ್ಟು ಬಿಸಿಲು ಅಂದರೆ ಫುಲ್ಲು ಆಪೋಸಿಟು. ನೈಟ್ ಆದರೆ ಸಿಕ್ಕಾಪಟ್ಟೆ ಚಳಿ ಇರುತ್ತೆ, ಮಾರ್ನಿಂಗ್ ಟೈಮಲ್ಲೆಲ್ಲ ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ. ಈ ರೀತಿ ಇದೆ ಇಲ್ಲಿ ವೆದರು.
ಗೈಸ್, ಈಗ on the way to Vinayak family restaurant ಅಂತ ಹೋಟೆಲ್ ಹೆಸರು. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ ಫಿಶ್ ಮೀಲ್ಸ್ಗೆ.
ಗೈಸ್, ರೆಸಾರ್ಟ್ ರೋಡಲ್ಲಿ ಆನ್ the ವೇಯಲ್ಲಿ ಈ ಒಂದು ಚರ್ಚ್ ನಮಗೆ ಸಿಕ್ತು. ಅಲ್ಲೇ ಗಾಡಿ ಸೈಡ್ಗೆ ಹಾಕಿ ಹೋಗಿ ನೋಡ್ಕೊಂಬರೋಣ ಅಂತ ಅಂದ್ಕೊಂಡ್ವಿ. ಬಟ್ ಊಟ ಮಾಡಿಕೊಂಡು ಬರೋವಾಗ ನೋಡೋಣ ಅಂದ್ಕೊಂಡು ಸುಮ್ಮನಾದ್ವಿ. ಆ ಕಡೆ ಸೈಡ್ ಹೋಗಲಿಲ್ಲ. ಬಟ್ ತುಂಬ ಚೆನ್ನಾಗಿದೆ, ತುಂಬ ಕ್ಯೂಟಾಗಿದೆ ಈ ಒಂದು ಚರ್ಚ್.
ಗೈಸ್, ಈ ಹೋಟೆಲ್ ಸಿಕ್ಕಾಪಟ್ಟೆ ಫೇಮಸ್ ಅನ್ಸುತ್ತೆ ಇಲ್ಲಿ.
ಹಾ.
ಹಾ, ಠೀಕ್. ಗೈಸ್, ಈ ಹೋಟೆಲ್ ಸಿಕ್ಕಾಪಟ್ಟೆ ಫೇಮಸ್ ಅನ್ಸುತ್ತೆ ಇಲ್ಲಿ. ಇಲ್ಲಿ ಪಾರ್ಕಿಂಗ್ ನೋಡಿ, ಆ ಹೋಟೆಲ್ಗೋಸ್ಕರ ಕಾಯ್ಕೊಂಡು ನಿಂತಿದ್ದಾರೆ ಹೊರಗಡೆ. ಅಷ್ಟು ಫೇಮಸ್ ಹೋಟೆಲ್ ಇದು. ಇದು ಗೊತ್ತಿರ್ಲಿಲ್ಲ, ಅಣ್ಣ ಹೇಳಿದಕ್ಕೆ ಗೊತ್ತಾಯ್ತು. ಕಾಯೋಣ.
ಹ್ಮ್.
Guys, finally one hour wait ಮಾಡಿದ್ದಾದಮೇಲೆ ಒಳಗಡೆ ಬಂದು ಕೂತಿರೋದು. ಸಿಕ್ಕಾಪಟ್ಟೆ ಬಿಸಿಲು, ಬಿಸಿಲಲ್ಲಿ ಒನ್ ಅವರ್ ವೇಟ್ ಮಾಡಿದ್ದೀವಿ. ಟೇಸ್ಟ್ ನೋಡಲೇಬೇಕು ಅನ್ನೋ ರೀಸನ್ಗೆ ನಾವು ವೇಟ್ ಮಾಡಿ ಒಳಗಡೆ ಬಂದು ಕೂತಿದ್ದೀವಿ. ಗೈಸ್, ನಾವು ಆರ್ಡರ್ ಮಾಡಿದ್ದು ಚಿಕನ್ನಲ್ಲಿ, ಆಮೇಲೆ two fish meals. Taste extraordinary ಆಗಿತ್ತು. ಗೈಸ್, ಫಿಶ್ ಮೀಲ್ ಥಾಲಿಯಲ್ಲಿ ಈ ಒಂದು ಡಿಶ್ ಎಕ್ಸ್ಟ್ರಾಡಿನರಿ ಆಗಿತ್ತು ಟೇಸ್ಟು.
ಊಟ ಮಾತ್ರ ಸಖತ್ತಾಗಿತ್ತು. Thanks to ಅಣ್ಣ. ಸೊ ಅಣ್ಣ ಸಜೆಷನ್ ಮಾಡಿದ್ದಕ್ಕೆ ನಾವು ಇಲ್ಲಿ ಊಟ ಬಂದು ಮಾಡಿದ್ದು. ತುಂಬ ರಶ್ಶು, ಆಲ್ಮೋಸ್ಟ್ ನಾವು ಒನ್ ಅವರ್ ವೇಟ್ ಮಾಡಿ ಆಮೇಲೆ ಊಟ ಮಾಡಿದ್ವಿ. ವರ್ತಿಟ್ಟು. ತುಂಬ ಪ್ರೈಸೇನೆ ಅಷ್ಟು ಎಕ್ಸ್ಪೆನ್ಸಿವ್ ಕೂಡ ಅಲ್ಲ. ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಟೈಮ್ ಗೋವಾಗೆ ಬಂದಾಗ ಇಲ್ಲಂತೂ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ತೀವಿ ಊಟಕ್ಕೆ. ನಾಯಕ್ family restaurant.
ನೋಡ್ತೀವಿ, ನಾಳೆ ನಾಡಿದ್ದು ಆಚೆ ನಾಡ್ದು ಕೂಡ ನಾವು ಗೋವಾದಲ್ಲೇ ಇರ್ತೀವಿ.
ಹ್ಞೂ
ಮಧ್ಯಾಹ್ನ ಇಲ್ಲೇ ಬಂದು ಊಟ ಮಾಡೋಣ ಅಂತ ನಾನು ಪ್ಲ್ಯಾನ್ ಹಾಕ್ತಾ ಇದ್ದೀನಿ, ನಾಳೆ ಇಲ್ಲ ನಾಡಿದ್ದು.
ಹ್ಞೂ ಹ್ಞೂ ಇಲ್ಲ, ಬಂದು ನಾಳೆ ನಾಳೆನೂ ಊಟ ಮಾಡೋಣ, ಅಷ್ಟು ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ನಮ್ಮ ಅಣ್ಣ ಹೇಳಿದ ತುಂಬ ಚೆನ್ನಾಗಿದೆ, ಬೇಕಾದರೆ ನಿಮಗೆ ಮತ್ತೆ ಅನಿಸುತ್ತೆ ಅಂತ. ಹಂಡ್ರೆಡ್ ಪರ್ಸೆಂಟ್ ಟ್ರೂ. ತುಂಬ ಚೆನ್ನಾಗಿದೆ ಊಟ. ಮತ್ತೆ ಬಂದು ಗ್ಯಾರಂಟಿ ನಾಳೆ ಇಲ್ಲೇ ಊಟ ಮಾಡ್ತೀವಿ.
ಗೈಸ್, ಊಟ ಮುಗಿಸ್ಕೊಂಡು ಈಗ ಮತ್ತೆ ನಾವು ರೆಸಾರ್ಟ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀವಿ. ಮತ್ತೆ ಈವ್ನಿಂಗ್ ಡಿಫ್ರೆಂಟ್ ಡಿಫ್ರೆಂಟ್ ಪ್ಲ್ಯಾನ್ಸ್ ಇದೆ, ಅದನ್ನು ನೋಡಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಓಕೆನಾ? ಮತ್ತೆ ಸಿಗ್ತೀನಿ ಗೈಸ್ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್.